ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Ramesh Urabinavar Vlogs YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಗೆಳೆಯರೇ, ನಾನು ಇವತ್ತೊಂದು ಅತ್ಯಂತ ಇಂಪಾರ್ಟೆಂಟ್ ಆದಂತಹ ಮಾಹಿತಿಯನ್ನು ಹೇಳಿಕೆ ಹೊಟ್ಟಿದ್ದೀನಿ. ಅದೇನಪ್ಪಾ ಅಂತಂದ್ರೆ, ನಮ್ಮ karnataka ಸರ್ಕಾರದವರು ಮೊನ್ನೆ ಒಂದು ಏನಂತಂದ್ರೆ, ಸರ್ಕಾರದಿಂದ ನೇರವಾಗಿ ಅಥವಾ ಪರೋಕ್ಷವಾಗಿ ನೇಮಕಗೊಂಡಿರುವ ಅಧಿಕಾರಿಗಳು ಬಾರ್ ನೌಕರರಿಗೆ ಸಾಮಾಜಿಕ ಭದ್ರತಾ ವ್ಯವಸ್ಥೆಯನ್ನು ಜಾರಿಗೆ ತರುವ ಅಥವಾ ವಿಸ್ತರಿಸುವ ಕುರಿತು ಅಂತ ಹೇಳಿ ಒಂದು ಏನಪ್ಪಾ ಅಂತಂದ್ರೆ, ದಿನಾಂಕ 10/3/2025ರಂದ ಸರ್ಕಾರದ ವಿತ್ತೀಯ ಸುಧಾರಣೆ ಆರ್ಥಿಕ ಇಲಾಖೆ ಇವರ ಅರೆ ಸರ್ಕಾರಿ ಪತ್ರದಲ್ಲಿ ಒಂದು ಇಂಪಾರ್ಟೆಂಟ್ ಆದಂತಹ ಮಾಹಿತಿಯನ್ನು ಹೇಳಿದ್ದಾರೆ. ಅಂದ್ರೆ ಏನಂತಂದ್ರೆ, ಈಗ ಸರ್ಕಾರಿ ನೌಕರಸ್ಥರು ಯಾರ್ಯಾರು ಬರ್ತಾರೆ ಅಂದ್ರೆ, ಈಗ ನಿಗಮ ಮಂಡಳಿಗಳಾಗಿರ್ಬೋದು, ಸರ್ಕಾರದ ಅಧೀನದಲ್ಲಿ ಸರ್ಕಾರಿ ಸ್ವಾಮ್ಯಕ್ಕೆ ಒಳಪಟ್ಟಿರ್ತಕ್ಕಂತಹ ಯಾರೇ ಇದನ್ನಾದ್ರೂ ಕೂಡ ಎಲ್ಲಾ ಸರ್ಕಾರಿ ನೌಕರರು ಕಂಪಲ್ಸರಿಯಾಗಿ ಈ ಸ್ಯಾಲರಿ ಪ್ಯಾಕೇಜ್ ಅಕೌಂಟ್ಗಳನ್ನ ಕಂಪಲ್ಸರಿಯಾಗಿ ಮಾಡಿಸಲೇಬೇಕು ಅಂತ ಹೇಳಿದ್ದಾರೆ. ಯಾಕೆ ಈ ರೀತಿಯಾಗಿ ಇದನ್ನ ಕಡ್ಡಾಯಗೊಳಿಸಿದ್ದಾರೆ ಅಂತಂದ್ರೆ, ಈ ಸ್ಯಾಲರಿ ಪ್ಯಾಕೇಜ್ ಅಕೌಂಟ್ ಮಾಡಿಸೋದ್ರಿಂದ ತುಂಬಾನೇ ಹೆಲ್ಪ್ ಇದೆ. ಅಂದ್ರೆ ಸರ್ಕಾರಿ ನೌಕರಸ್ಥರಿಗೆ ಇದರಿಂದ ಅವರ ಕುಟುಂಬಸ್ಥರಿಗೆ ಈಗ ಇನ್ಶೂರೆನ್ಸ್ ಆಗಿರ್ಬೋದು, ಹಲವಾರು ರೀತಿಯಾದಂತಹ ಬೆನಿಫಿಟ್ಸ್ ಇದಾವೆ. ಆ ಬೆನಿಫಿಟ್ಸ್ ಯಾವ್ಯಾವ ಅಂತೇಳಿ ನಾವು ಇಲ್ಲಿ ಕೊಟ್ಟಿದ್ದಾರೆ ಅವರು. ಅದರಿಂದ ನಮ್ಗೆ ಏನೇನು ಹೆಲ್ಪ್ ಆಗುತ್ತೆ ಅಂತೇಳಿ. ಸೊ ಅದನ್ನ ಅವನ್ನೆಲ್ಲ ನಾ ಹೇಳ್ತಾ ಹೋಗ್ತೀನಿ. ಇದರಿಂದ ಈ ಮಾಹಿತಿಯನ್ನು ನೀವು ಏನಪ್ಪಾ ಅಂತಂದ್ರೆ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಇದರಿಂದ ನಿಮ್ಗೆ ಬಹಳ ಯೂಸ್ಫುಲ್ ಆಗತ್ತೆ. ಮತ್ತು ಯಾರ್ಯಾರು ಸರ್ಕಾರಿ ನೌಕರಸ್ಥರಿದ್ರಿ ಅವರು ಇದನ್ನ ಈ ಸ್ಯಾಲರಿ ಪ್ಯಾಕೇಜ್ ಅಕೌಂಟ್ ಅನ್ನ ಕಂಪಲ್ಸರಿಯಾಗಿ ಮಾಡಿಸಲೇಬೇಕು. ಸೊ ಈ ಸ್ಯಾಲರಿ ಪ್ಯಾಕೇಜ್ ಅಕೌಂಟ್ಗಳು ಎಲ್ಲಾ ಬ್ಯಾಂಕ್ಗಳಲ್ಲಿಯೂ ಕೂಡ ಲಭ್ಯವಿರ್ತವೆ. ಒಂದೊಂದು ಬ್ಯಾಂಕ್ನವರು ಒಂದೊಂದು ರೀತಿಯಾದಂತಹ ಬೆನಿಫಿಟ್ಸ್ ಅನ್ನ ಕೊಡ್ತಾ ಇರ್ತಾರೆ. ನಿಮಗೆ ಯಾವ್ದು ಅನುಕೂಲ ಆಗುತ್ತೋ ಅಂತಹ ಒಂದು ಬ್ಯಾಂಕ್ನಲ್ಲಿ ನಿಮ್ಮ ಸ್ಯಾಲರಿ ಪ್ಯಾಕೇಜ್ ಖಾತೆಯನ್ನು ತೆಗೆದು ಅದರ ಲಾಭವನ್ನು ನೀವು ಪಡ್ಕೋಬೇಕು ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ಇದು ನಾರ್ಮಲ್ ಅಕೌಂಟ್ಗೂ ಮತ್ತು ಸ್ಯಾಲರಿ ಪ್ಯಾಕೇಜ್ ಅಕೌಂಟ್ಗೂ ಬಹಳ ಡಿಫ್ರೆನ್ಸ್ ಇದೆ. ಇಲ್ಲಿ ನೀವು ನೋಡಬಹುದು, ಇಲ್ಲಿ ಏನೇನು ಹೇಳಿದ್ದಾರೆ ಅಂತಂದ್ರೆ, ವಿವಿಧ ಬ್ಯಾಂಕ್ಗಳು ಒದಗಿಸುವ ಸಂಬಳ ಪ್ಯಾಕೇಜ್ಗಳ ಅಡಿಯಲ್ಲಿ ಖಾತೆಗಳನ್ನು ತೆರೆಯುವುದು ಅಥವಾ ಆಯ್ಕೆ ಮಾಡಿಕೊಳ್ಳುವುದನ್ನು ಎಲ್ಲ ಅಧಿಕಾರಿ ನೌಕರರಿಗೆ ಕಡ್ಡಾಯಗೊಳಿಸಿದೆ. ಅಂದ್ರೆ ನಮ್ಮ karnataka ಸರ್ಕಾರದಲ್ಲಿ ಯಾರ್ಯಾರು ಸರ್ಕಾರಿ ನೌಕರರು ಕೆಲಸ ಮಾಡ್ತಾ ಇದ್ದಾರೋ ಅವರೆಲ್ಲರೂ ಕಂಪಲ್ಸರಿಯಾಗಿ ಸ್ಯಾಲರಿ ಪ್ಯಾಕೇಜ್ ಅಕೌಂಟ್ಗಳನ್ನ ಓಪನ್ ಮಾಡಲೇಬೇಕು. ಸೊ ಸ್ಯಾಲರಿ ಪ್ಯಾಕೇಜ್ ಅಕೌಂಟ್ಗಳನ್ನ ಓಪನ್ ಮಾಡಿಕೊಂಡ ನಂತರ ಅವ್ರಿಗೆ ಏನೇನು ಬೆನಿಫಿಟ್ ಸಿಗ್ತೈತೆ ಅಂತಂದ್ರೆ, ಒಂದನೇದಾಗಿ ಬ್ಯಾಂಕ್ ಖಾತೆಯಲ್ಲಿ ಕನಿಷ್ಠ ಬ್ಯಾಲೆನ್ಸ್ ಕಾಯ್ದುಕೊಳ್ಳುವ ಅಗತ್ಯವನ್ನು ಕಡ್ಡಾಯಗೊಳಿಸದೇ ಇರುವುದು. ಅಂದ್ರೆ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಜೀರೋ ಬ್ಯಾಲೆನ್ಸ್ ಮೇಂಟೈನ್ ಮಾಡಿದ್ರು ಕೂಡ ಅದಕ್ಕೆ ಯಾವುದೇ ರೀತಿಯಾದಂತಹ ಪೆನಲ್ಟಿ ಚಾರ್ಜಸ್ ಬೀಳುವುದಿಲ್ಲ. ಅಂದ್ರೆ ಈಗ ನಾರ್ಮಲ್ ಅಕೌಂಟ್ಗಳಲ್ಲಿ ಏನಾಗತ್ತಂದ್ರೆ ಜೀರೋ ಬ್ಯಾಲೆನ್ಸ್ ಆದ್ಬಿಟ್ರೆ ಅವರಿಗೆ ದಂಡವನ್ನ ಹಾಕ್ತಾರೆ. ಸೊ ಈ ಸ್ಯಾಲರಿ ಪ್ಯಾಕೇಜ್ ಅಕೌಂಟ್ ನಲ್ಲಿ ತೆಗೆದ್ರೆ ನೀವು ಜೀರೋ ಬ್ಯಾಲೆನ್ಸ್ ಇದ್ರೂ ಕೂಡ ಅದಕ್ಕೆ ಯಾವುದೇ ರೀತಿಯಾದಂತಹ ದಂಡ ಬೀಳುವುದಿಲ್ಲ. ಅದಾದ ನಂತರ 2 ಅಥವಾ 3 ತಿಂಗಳ ನಿವ್ವಳ ವೇತನವನ್ನು ಓವರ್ ಡ್ರಾಫ್ಟ್ ಆಗಿ ನೀಡುವುದು. ಅಂದ್ರೆ ನಿಮ್ಮ ಹತ್ರ ಏನೋ ಒಂದು ಪ್ರಾಬ್ಲಮ್ ಆಯ್ತು, ಏನೋ ಒಂದು ಸಮಸ್ಯೆ ಆಯ್ತು ಅಂತ ತಿಳ್ಕೊರಿ, ನಿಮ್ದ ನೆಟ್ ಸ್ಯಾಲ್ರಿದ 3 ತಿಂಗಳದ ಅವ್ರು ಏನ್ ಮಾಡ್ತಾರಂತಂದ್ರೆ ನೀವು ಸಂಬಳವನ್ನ ಮುಂಗಡವಾಗಿ ನೀಡ್ತಾರೆ. ಇದಕ್ಕೆ ಓವರ್ ಡ್ರಾಫ್ಟ್ ಫೆಸಿಲಿಟಿ ಅಂತ ಕರೀತಾರೆ. ಸೊ ಇಂತಹ ಒಂದು ಫೆಸಿಲಿಟಿಯನ್ನ ಸ್ಯಾಲರಿ ಪ್ಯಾಕೇಜ್ ಅಕೌಂಟ್ ಅಲ್ಲಿ ಕೊಡ್ತಾ ಇದ್ದಾರೆ. ಅದಾದ ನಂತರ ವಸತಿ ಸಾಲಗಳ ಮೇಲೆ ಕಡಿಮೆ ಬಡ್ಡಿ ದರವನ್ನು ವಿಸ್ತರಿಸುವುದು. ವಸತಿ ಸಾಲ ಅಂತಂದ್ರೆ ಈಗ ಹೋಮ್ ಲೋನ್ ಆಗಿರ್ಬೋದು, ಪರ್ಸನಲ್ ಲೋನ್ ಆಗಿರ್ಬೋದು, ಮತ್ತೆ ಯಾವುದೇ ರೀತಿಯಾದಂತಹ ನೀವು ಲೋನ್ ತೆಗಿತಿರ್ಬೋದು. ಸೊ ಅಂತಹ ಲೋನ್ಗಳ ಇಂಟ್ರೆಸ್ಟ್ ರೇಟು ಮತ್ತು ಅದರ ಪ್ರೊಸೆಸಿಂಗ್ ಫೀಸು ಏನೇನಿರುತ್ತಲ್ಲ ಅಂತಹ ಪ್ರೊಸೆಸಿಂಗ್ ಫೀಸು ಇಂಟ್ರೆಸ್ಟ್ ರೇಟ್ಗಳಲ್ಲಿ ನಿಮಗೆ ಕನ್ಸೆಷನ್ ಕೊಡ್ತಾರೆ. ಅಂದ್ರೆ ಈಗ ನಾರ್ಮಲ್ ಆಗಿ ಒಂದು ಈಗ ನಾರ್ಮಲ್ ಯಾವುದೋ ಒಬ್ಬ ಬ್ಯಾಂಕ್ನಲ್ಲಿ ಒಬ್ಬ ಗ್ರಾಹಕ, ಸಾಮಾನ್ಯ ಗ್ರಾಹಕ ಹೋಗಿ ಒಂದು ಲೋನ್ ತೆಗೆದ್ರೆ ಒಂದು 12ರಿಂದ 13% ಇಂಟ್ರೆಸ್ಟ್ ಇತ್ತಂದ್ರೆ ಅದರಲ್ಲಿ ನಿಮಗೆ ಏನ್ ಮಾಡ್ತಾರೆ ಅಂತಂದ್ರೆ 11.5, 11 ಹಿಂಗೆ ಅವ್ರು ಕನ್ಸೆಷನ್ ಕೊಡ್ತಾರೆ. ಮತ್ತು ಇನ್ನೊಂದು ಹೇಳ್ಬೇಕಂತಂದ್ರೆ ಎಲ್ಲಾ ಬ್ಯಾಂಕ್ಗಳು ಒಂದೇ ರೀತಿಯಾಗಿ ಕನ್ಸೆಷನ್ ಅನ್ನ ಕೊಡಲ್ಲ, ಒಬ್ಬೊಬ್ರು ಒಂದೊಂದ್ ತರ ಕನ್ಸೆಷನ್ ಕೊಡ್ತಾರೆ. ಅದರಲ್ಲಿ ಯಾರು ಜಾಸ್ತಿ ನಿಮಗೆ ಬೆನಿಫಿಟ್ಸ್ ಕೊಡ್ತಾರೋ ಅಂತಹ ಒಂದು ಬ್ಯಾಂಕ್ ನಲ್ಲಿ ನೀವು ಖಾತೆ ತೆಗೆದು ಅದರ ಪ್ರಯೋಜನವನ್ನು ಪಡೆದುಕೊಳ್ಳಬೇಕು ಅಂತೇಳಿ ನಾನು ಹೇಳ್ತೀನಿ. ಯಾಕಂದ್ರೆ ಈಗ ಯೂನಿಯನ್ ಬ್ಯಾಂಕ್ ಆಗಿರ್ಬೋದು, ಕೆನರಾ ಬ್ಯಾಂಕ್ ಆಗಿರ್ಬೋದು, ಮತ್ತೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಆಗಿರ್ಬೋದು, ಆಕ್ಸಿಸ್ ಬ್ಯಾಂಕ್ ಆಗಿರ್ಬೋದು, ಇವರಲ್ಲಿ ಎಲ್ಲರೂ ಸ್ಯಾಲರಿ ಪ್ಯಾಕೇಜ್ ಅಕೌಂಟ್ ಅನ್ನ ಓಪನ್ ಮಾಡಿ ಕೊಡ್ತಾರೆ. ಬಟ್ ಫೆಸಿಲಿಟೀಸ್ ಬೇರೆ ಬೇರೆ ಇರ್ತವೆ. ಸೊ ಹಂಗಾಗಿ ನಾ ಏನ್ ಹೇಳ್ತೀನಿ ಅಂತಂದ್ರೆ ಎಲ್ಲಾ 4 ಬ್ಯಾಂಕ್ಗಳನ್ನ ಸ್ಯಾಲರಿ ಪ್ಯಾಕೇಜ್ ಅಕೌಂಟ್ಗಳ ನೀವು ಏನೋ ಡೀಟೇಲ್ಸ್ ಇರುತ್ತಲ್ಲ ಅದನ್ನ ನೀವು ಕಂಪೇರ್ ಮಾಡಿಕೊಂಡು ನಿಮಗೆ ಯಾವುದು ಸೂಟೇಬಲ್ ಅಥವಾ ಇದು ಜಾಸ್ತಿ ಬೆನಿಫಿಟ್ ಯಾವ್ದರಿಂದ ಸಿಗುತ್ತಲ್ಲ ಅಂತಹ ಒಂದು ಬ್ಯಾಂಕ್ ಅಕೌಂಟ್ ಅನ್ನ ಅಲ್ಲಿ ನೀವು ಆ ಬ್ಯಾಂಕ್ ನಲ್ಲಿ ನೀವು ಏನ್ ಮಾಡ್ಬೇಕಂದ್ರೆ ಇದನ್ನ ಏನು ಸ್ಯಾಲರಿ ಪ್ಯಾಕೇಜ್ ಅಕೌಂಟ್ ಅನ್ನ ಓಪನ್ ಮಾಡಿಕೊಂಡು ನೀವು ನಿಮ್ಮ ಅದರ ಬೆನಿಫಿಟ್ ಅನ್ನ ಪಡ್ಕೊಳ್ಬೇಕು. ಅದಾದ ನಂತರ ಏನ್ ಮಾಡ್ತಾರೆ ಅಂತಂದ್ರೆ ಉಚಿತ ಡಿಮ್ಯಾಂಡ್ ಡ್ರಾಫ್ಟ್ಗಳು DDಗಳನ್ನ ಉಚಿತವಾಗಿ ಕೊಡ್ತಾರೆ. ಅದಾದ ನಂತರ ಉಚಿತ ನೆಫ್ಟ್ ಮತ್ತು RTGS ವರ್ಗಾವಣೆಗಳು. ಅಂದ್ರೆ ಈಗ ನಾವು ಹಣವನ್ನ ಟ್ರಾನ್ಸ್ಫರ್ ಮಾಡಬೇಕಾದಾಗ ನೆಫ್ಟ್ ಮತ್ತು RTGS ಅನ್ನ ಮಾಡ್ತಿರ್ತೀವಿ. ಸೊ ಬೇರೆ ನಾರ್ಮಲ್ ಗ್ರಾಹಕರಿಗೆ ಏನ್ ಮಾಡ್ತಾರೆ, ಚಾರ್ಜಸ್ ಮಾಡ್ತಾರೆ. ಆದ್ರೆ ನಾವು ಸ್ಯಾಲರಿ ಪ್ಯಾಕೇಜ್ ಅಕೌಂಟ್ ಅನ್ನ ಮಾಡಿಸಿದ್ರೆ ಈ ನೆಫ್ಟ್ ಮತ್ತು RTGS ವರ್ಗಾವಣೆದ ಚಾರ್ಜಸ್ 0 ಇರುತ್ತೆ. ಸೊ ಯಾವುದೇ ಚಾರ್ಜಸ್ ಅನ್ನ ತಗೊಳ್ಳಲ್ಲ. ಮತ್ತು ಅದಾದ ನಂತರ ಲಾಕರ್ ಫೆಸಿಲಿಟಿ ಇರುತ್ತಲ್ಲ ಅದರಲ್ಲಿ ಕೂಡ ಕನ್ಸೆಷನ್ ಕೊಡ್ತಾರೆ. ಅದಾದ ನಂತರ ಏನಪ್ಪಾ ಅಂತಂದ್ರೆ ಹಲವಾರು ರೀತಿಯಾದಂತಹ ಏನು ಫೆಸಿಲಿಟೀಸ್ ಇದ್ದಾವೆ. ಈ ಗೌರ್ಮೆಂಟ್ ಆರ್ಡರ್ ನೀವು ಯಾರ್ಯಾರು ನೋಡಿಲ್ಲ ಇಲ್ಲಿ ನೋಡಬಹುದು. ಖಜಾನೆ ಇಲಾಖೆಯಿಂದ ಇದು ದಿನಾಂಕ 18/3/2025ರಂದು ಇದನ್ನ ಸುತ್ತೋಲೆಯನ್ನ ಹೊರಡಿಸಿದ್ದಾರೆ. ಸೊ ಇದನ್ನ ಈ ಗೌರ್ಮೆಂಟ್ ಆರ್ಡರ್ ಅನ್ನ ನೀವು ಇನ್ನೊಂದ್ಸಲ ತೆಗೆದು ನೀವು ಎಲ್ಲ ಡಿಟೇಲ್ ಆಗಿ ಓದ್ಕೋರಿ. ಈ ಇದ್ರಲ್ಲಿ ಏನೇನ್ ಕೊಟ್ಟಿದ್ದಾರೆ ಅಂತಂದ್ರೆ ಎಲ್ಲಾ ಏನಂತಂದ್ರೆ ಏನು ಇದು ಸ್ಯಾಲರಿ ಪ್ಯಾಕೇಜ್ ಅಕೌಂಟ್ಗಳು ಇದಾವಲ್ಲ, ಸ್ಯಾಲರಿ ಪ್ಯಾಕೇಜ್ ಅಕೌಂಟ್ಗಳನ್ನ ಕಂಪಲ್ಸರಿ ಮಾಡಿಸ್ಬೇಕಂದ್ರೆ ಆರ್ಡರ್ ಇದು. ಸೊ ಇದನ್ನ ನೀವು ಕರೆಕ್ಟ್ ಆಗಿ ಕಂಪ್ಲೀಟ್ ಆಗಿ ಓದ್ಕೋರಿ. ಈ ಆರ್ಡರ್ ಅಲ್ಲಿ ಅವರು ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ಇಲ್ಲಿ ನೋಡ್ರಿ, 3 ಬ್ಯಾಂಕ್ಗಳ ಹತ್ರ ಅವರು ಇನ್ಫಾರ್ಮೇಶನ್ ಅನ್ನ ಕೇಳ್ಕೊಂಡಿರ್ತಾರೆ. ಯಾವ್ದಂದ್ರೆ ಒಂದು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ. ಅಂದ್ರೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಸ್ಯಾಲರಿ, ಆ ಬ್ಯಾಂಕ್ ನಲ್ಲಿ ನೀವೇನಾದ್ರೂ ಸ್ಯಾಲರಿ ಪ್ಯಾಕೇಜ್ ಅಕೌಂಟ್ ನ ತೆಗೆದ್ರೆ ಅಲ್ಲಿ ಯಾವ್ಯಾವ ಫೆಸಿಲಿಟಿ ಸಿಗುತ್ತೆ. ಅದಾದ ನಂತರ ಇಲ್ಲಿ ಕೆನರಾ ಬ್ಯಾಂಕ್ ಕೂಡ ಅವರು ಇನ್ಫಾರ್ಮೇಶನ್ ಅನ್ನು ತಕೊಂಡಿದ್ದಾರೆ. ಕೆನರಾ ಬ್ಯಾಂಕ್ ನಲ್ಲಿ ಸ್ಯಾಲರಿ ಪ್ಯಾಕೇಜ್ ಅಕೌಂಟ್ ತಕೊಂಡ್ರೆ ಏನೇನಿದೆ ಅನ್ನೋದನ್ನ ಇಲ್ಲಿ ನೀವು ನೋಡ್ಕೋಬಹುದು. ಈ ಗೌರ್ಮೆಂಟ್ ಆರ್ಡರ್ ಅನ್ನ ನೀವು ಸರಿಯಾಗಿ ನೋಡ್ಕೊಂಡ್ರೆ ನಿಮಗೆ ಅರ್ಥ ಆಗತ್ತೆ ಯಾವ ಬ್ಯಾಂಕು ಜಾಸ್ತಿ ಹೆಚ್ಚು ಫೆಸಿಲಿಟಿ ಕೊಡ್ತಾ ಇದೆ ಅಂತೇಳಿ ನೀವು ನೋಡ್ಕೋಬಹುದು. ಸೊ ಇಲ್ಲಿ ನೋಡ್ರಿ, ಏನಂತಂದ್ರೆ ಇಲ್ಲಿ ಇವರು SBI ಇದ್ದಿದ್ದು, SBI ನಿಮಗೆ ತೋರಿಸ್ಬೇಕಂತಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ಅವರು ಇನ್ಫಾರ್ಮೇಶನ್. ಅಂದ್ರೆ ಇಲ್ಲಿ ಸ್ಯಾಲರಿ ಪ್ಯಾಕೇಜ್ ಅಕೌಂಟ್ಗಳಲ್ಲಿ ಅವರು ನೆಟ್ ಸ್ಯಾಲರಿ ಮ್ಯಾಗ ನಾ ಒಂದು ಇಲ್ಲೆಷ್ಟು total silver, gold, diamond, platinum ಅಂತೇಳಿ ಒಂದು 5 ಡಿವಿಷನ್ ಅಂದ್ರೆ 5 ಭಾಗಗಳನ್ನಾಗಿ ಮಾಡಿದ್ದಾರೆ. ಅಂದ್ರೆ ನೆಟ್ ಸ್ಯಾಲರಿ 10,000ದಿಂದ 25,000 ಇತ್ತಂದ್ರೆ ಸಿಲ್ವರು, 25,000ದ ಮೇಲೆ ಮತ್ತು 50,000ದ ಕೆಳಗೆ ಇತ್ತಂದ್ರೆ ಗೋಲ್ಡು, 50,000ದ ಮೇಲೆ ಮತ್ತು 1 ಲ್ಯಾಕ್ ಕೆಳಗೆ ಇತ್ತಂದ್ರೆ ಡೈಮಂಡು, ಹೀಗೆ ಇದೇ ರೀತಿಯಾಗಿ ಪ್ಲಾಟಿನಮ್, ರೋಡಿಯಂ ಅಂತ ಹಿಂಗೆ ಎಲ್ಲ ಡಿವಿಷನ್ ಮಾಡಿದ್ದಾರೆ. ಅಂದ್ರೆ ನಿಮ್ದು ಬೇಸಿಕ್, ನಿಮ್ದು ನೆಟ್ ಸ್ಯಾಲರಿ ಎಷ್ಟು ಇರುತ್ತಲ್ಲ ಅಷ್ಟು ಆ ಲೆವೆಲ್ ಒಳಗೆ ಅವ್ರು ಏನ್ ಮಾಡ್ತಾರಂತಂದ್ರೆ ಈ ಉಳ್ಕಿದ ಫೆಸಿಲಿಟೀಸ್ ಅನ್ನ ಕೊಡ್ತಾರೆ. ಇಲ್ಲಿ ನೋಡ್ಬೋದು, ಇದು SBI ನಾನು ನಿಮ್ಗೆ ತೋರಿಸ್ತಾ ಇರೋದು. ಇಲ್ಲಿ ಇವ್ರು ಏನ್ ಹೇಳಿದ್ದಾರೆ, ಮಿನಿಮಮ್ ಬ್ಯಾಲೆನ್ಸ್ ನಿಲ್, ಅಂದ್ರೆ no monthly average balance required, ಅಂದ್ರೆ ನಿಮಗೆ ಜೀರೋ ಬ್ಯಾಲೆನ್ಸ್ ಕೂಡ ಇಲ್ಲಿ ಮೇಂಟೈನ್ ಮಾಡಬಹುದು. ಅಂದ್ರೆ ಅಕೌಂಟ್ ಅಲ್ಲಿ ಜೀರೋ ಬ್ಯಾಲೆನ್ಸ್ ಇದ್ರೆ ಅದಕ್ಕೆ ಯಾವುದೇ ರೀತಿಯಾದಂತಹ ಚಾರ್ಜಸ್ ಇಲ್ಲ. ಪಾಸ್ಬುಕ್ ನೋಡು ಫ್ರೀ ಅವೈಲೇಬಲ್ ಇದೆ, ಫ್ರೀ ಆಗಿ ಅಪ್ಡೇಟ್ ಅಂದ್ರೆ ಪಾಸ್ಬುಕ್ ಪ್ರಿಂಟ್ ಹಾಕಕ್ಕೂ ಕೂಡ ಫ್ರೀ ಆಗಿ ಅವರು ಏನೋ ಅಪ್ಡೇಟಿಂಗ್ ಮಾಡ್ಕೊಡ್ತಾ ಅಂತ ಹೇಳಿದ್ದಾರೆ. ಇಂಟರ್ನೆಟ್ ಬ್ಯಾಂಕಿಂಗ್ ಇಲ್ಲಿ ಫ್ರೀ ಫೆಸಿಲಿಟಿ ಅಂತ ಇದೆ. ಮತ್ತೆ auto sweep facility threshold amount 35,000 ತನಕ ಇದೆ. ಇಲ್ಲಿ ಮೇನ್ ಇಂಪಾರ್ಟೆಂಟ್ ಆಗಿ ನಮಗೆ ಈ ಸ್ಯಾಲರಿ ಪ್ಯಾಕೇಜ್ ಅಕೌಂಟ್ಗಳನ್ನ ಮಾಡಿಸೋದ್ರಿಂದ ನಮಗೆ ಏನಂತಂದ್ರೆ ಮೇನ್ ಇಂಪಾರ್ಟೆಂಟ್ ಆಗಿ ನಮಗೆ ಇನ್ಸೂರೆನ್ಸ್ ಏನಂದ್ರೆ ನಮ್ಮ ಇನ್ಸೂರೆನ್ಸ್ ಅನ್ನೋದೊಂದು ನಮಗೆ ಬಹಳ ಇಂಪಾರ್ಟೆಂಟ್ ಅಂತ ಸೆಕ್ಯೂರಿಟಿ. ಅಂತ ಒಂದು ಸೆಕ್ಯೂರಿಟಿಯನ್ನ ಯಾರು ಜಾಸ್ತಿ ಕವರೇಜ್ ಅನ್ನು ಕೊಡ್ತಾರೋ ಅಂತಹ ಬ್ಯಾಂಕ್ ನಲ್ಲಿ ನೀವು ಇನ್ಸೂರೆನ್ಸ್ ಅನ್ನ ಮಾಡಿಸ್ರಿ. ಈಗ ಎಕ್ಸಾಂಪಲ್ ಇಲ್ಲಿ ನೋಡ್ಬೇಕಂದ್ರೆ SBIದವರು ಇಲ್ಲಿ ಇನ್ಸೂರೆನ್ಸ್ ಅನ್ನು ಕೊಟ್ಟಿದ್ದಾರೆ. ಪರ್ಸನಲ್ ಆಕ್ಸಿಡೆಂಟ್ ಇನ್ಸೂರೆನ್ಸ್ ಅಂದ್ರೆ ಡೆತ್ ಕವರ್ ಅಲ್ಲಿ 1 ಕೋಟಿ ರೂಪಾಯಿ ಇನ್ಸೂರೆನ್ಸ್ ಇದೆ. ನೋಡ್ಬೋದು ನೀವು. ಇಷ್ಟು ಒಂದು ಬೃಹತ್ ಮೊತ್ತದ ಅಂದ್ರೆ ಏನೋ ಇನ್ಸೂರೆನ್ಸ್ ಕವರು ನಾನು ನೋಡಿದ್ದೀನಿ. ಇಲ್ಲಿ ಮೂರು ಬ್ಯಾಂಕ್ಗಳ ಡೀಟೇಲ್ಸ್ ಗಳಲ್ಲಿ ನೀವು ನೋಡ್ಕೊಂಡ್ರೆ ಈ SBIದವರು ಏನ್ ಮಾಡಿದ್ದಾರೆ ಅಂತಂದ್ರೆ ಪರ್ಸನಲ್ ಆಕ್ಸಿಡೆಂಟ್ ಇನ್ಸೂರೆನ್ಸ್ ಅನ್ನ 1 ಕೋಟಿ ಕೊಟ್ಟಿದ್ದಾರೆ. ಮತ್ತೆ ಇನ್ನೊಂದು ಏನಂತಂದ್ರೆ ಪರ್ಮನೆಂಟ್ ಟೋಟಲ್ ಡಿಸಬಿಲಿಟಿ ಕವರ್, ಅಂದ್ರೆ ಯಾವ್ದಾದ್ರು ನಾವು ಏನಾದ್ರೂ ಒಂದು ಆಕ್ಸಿಡೆಂಟ್ ಆತು ಅಥವಾ ಏನೋ ಒಂದು ನಮ್ಗೆ ಅಪಘಾತ ಆತು ಅಂತಹ ಸಮಯದಲ್ಲಿ ನಮ್ದು ಯಾವ್ದಾದ್ರು ಒಂದು ಅಂಗಗಳನ್ನ ನಾವು ಪರ್ಮನೆಂಟ್ ಆಗಿ ನಾವು ಕಳ್ಕೊಂಡ್ಬಿಟ್ರೆ ಅಂತಹ ಸಮಯದಲ್ಲೂ ಕೂಡ 1 ಕೋಟಿ ರೂಪಾಯಿ ಇನ್ಸೂರೆನ್ಸ್ ಅನ್ನ ಅವರು ಕೊಟ್ಟಿದ್ದಾರೆ. 1 ಕೋಟಿ ಅಲ್ಲ, ಇದೇನಿದೆ ಪರ್ಮನೆಂಟ್ ಪಾರ್ಷಲ್ ಡಿಸಬಿಲಿಟಿ 80 ಲಕ್ಷ ಇದೆ. ಮತ್ತಿದೆ ಏನು ಪರ್ಮನೆಂಟ್ ಟೋಟಲ್ ಡಿಸಬಿಲಿಟಿ ಕವರು ಇಲ್ಲಿ 1 ಕೋಟಿ ರೂಪಾಯಿ ಇದೆ. ಸೊ ಹೀಗೆ ನೀವು ಕೂಡ ಏನು ಅಂದ್ರೆ ಇದನ್ನ ಎಲ್ಲ ನೋಡ್ಕೋಬಹುದು. ಮತ್ತೆ ಇಲ್ಲಿ ಏರ್ ಆಕ್ಸಿಡೆಂಟಲ್ ಇನ್ಸೂರೆನ್ಸ್, ನೀವು ವಿಮಾನ ಅಪಘಾತದಲ್ಲಿಯೂ ಕೂಡ ಏನಾದ್ರೂ ನಿಮ್ದು ಡೆತ್ ಆದ್ರೆ ಅಲ್ಲಿ ಕೂಡ 1,60,00,000 ರೂಪಾಯಿದು ಒಂದು ಇನ್ಸೂರೆನ್ಸ್ ಅನ್ನು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ಏನಂತಂದ್ರೆ ಫೆಸಿಲಿಟೀಸ್ ಗಳನ್ನ ಫ್ರೀಯಾಗಿ ಕೊಡ್ತಾ ಇರುವಾಗ ನಾವ್ ಯಾಕೆ ಇದನ್ನ ಏನಂತಂದ್ರೆ ನಾರ್ಮಲ್ ಅಕೌಂಟ್ಗಳ ರೀತಿಯಾಗಿ ನಮ್ಮ ಅಕೌಂಟ್ಗಳನ್ನು ತೆರೆದು ಅದರಿಂದ ವಂಚಿತರಾಗುವುದು ಬಹಳ ಇದನ್ನ ಅನಿಸುತ್ತೆ. ಸೊ ಅದರ ಸಂಬಂಧ ಏನಂತಂದ್ರೆ ನಮ್ಮ karnataka ಸರ್ಕಾರದವರು ಈ ಫೆಸಿಲಿಟೀಸ್ಗಳು ಎಲ್ಲಾ ಸರ್ಕಾರಿ ನೌಕರರಿಗೂ ಕೂಡ ಕಡ್ಡಾಯವಾಗಿ ಆಗ್ಲಿ, ಮತ್ತೆ ಇದರಿಂದ ಅವರಿಗೆ ಅವರ ಏನು ಕುಟುಂಬಸ್ಥರಿಗೆ ಇದರಿಂದ ಹೆಲ್ಪ್ ಆಗ್ಲಿ. ಅಂದ್ರೆ ಸರ್ಕಾರಿ ನೌಕರರಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅವ್ರ ಕುಟುಂಬಸ್ಥರು ಏನಂತಂದ್ರೆ ಏನು ಅವ್ರ ಮ್ಯಾಗ ಅವಲಂಬಿತರಾಗಿರ್ತಾರಲ್ಲ, ಅಂತವ್ರು ಕೂಡ ಕಷ್ಟದಲ್ಲಿ ದಿನಗಳನ್ನು ದುಡೋದಕ್ಕಿಂತ ಇಂಥ ಎಲ್ಲಾ ಫೆಸಿಲಿಟೀಸ್ ಯೂಸ್ ಮಾಡ್ಕೊಂಡು ಅವರಿಗೆ ಸಹಾಯ ಆಗತ್ತೆ. ಈಗ ನೋಡಿ, ನಮ್ಮ ಮನೇಲಿ ನಾನು ಒಬ್ಬ ಸರ್ಕಾರಿ ನೌಕರಸ್ತಿದ್ದೀನಿ, ನನಗೇನೋ ಹೆಚ್ಚು ಕಡಿಮೆ ಆತಂದ್ರ ಅದಕ್ಕೆ ಏನಪ್ಪಾ ಅಂತಂದ್ರೆ ಅಲ್ಲಿ ಏನೋ ಸೆಕ್ಯೂರಿಟಿ ಇರ್ಲಿಲ್ಲ ಅಂತಂದ್ರೆ ನಾಳೆ ನನ್ನ ಅವಲಂಬಿಸಿದವ್ರಿಗೆ ಕೂಡ ಬಹಳ ತೊಂದರೆ ಆಗತ್ತೆ. ಅದರಿಂದ ಏನಂತಂದ್ರೆ ಇಂಥವೆಲ್ಲ ಫೆಸಿಲಿಟಿ, ಇವೆಲ್ಲ ಫ್ರೀಯಾಗಿ ಫೆಸಿಲಿಟೀಸ್ ಅನ್ನ ಕೊಡುತ್ತಿರುವಾಗ ನಾವ್ ಯಾಕೆ ಇದನ್ನ ಯೂಸ್ ಮಾಡ್ಕೋಬಾರ್ದು? ಸೊ ಎಲ್ಲಾ ಸರ್ಕಾರಿ ನೌಕರಸ್ಥರು ಅಂದ್ರೆ ಬರೀ ಇಲ್ಲಿ ಪರ್ಮನೆಂಟ್ ಸರ್ಕಾರಿ ನೌಕರಸ್ಥರಲ್ಲ, ಇದು ಏನೋ ಸರ್ಕಾರದಲ್ಲಿ ನಿಗಮಗಳು, ಮಂಡಳಿಗಳು ಏನೇನ್ ಎಲ್ಲಾ ಬರ್ತಾವಲ್ಲ, ಸರ್ಕಾರದ ಅಧೀನ ಸಂಸ್ಥೆಗಳು ಯಾವ್ಯಾವ ಇದಾವಲ್ಲ ಮತ್ತು ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳು ಯಾವ್ಯಾವ ಇದಾವಲ್ಲ, ಈಗ ಹೆಸ್ಕಾಂ ಆಗಿರ್ಬೋದು, KB ಆಗಿರ್ಬೋದು, ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎಲ್ಲಾ ಹೆಲ್ತ್ ಡಿಪಾರ್ಟ್ಮೆಂಟ್, ಟೋಟಲ್ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂತಹ ಎಲ್ಲಾ ಸರ್ಕಾರಿ ನೌಕರಸ್ಥರಿಗೂ ಇದು ಏನೋ ಫೆಸಿಲಿಟೀಸ್ ಇದಾವೆ. ಸೊ ಈ ಗೌರ್ಮೆಂಟ್ ಆರ್ಡರ್ ನಿಮ್ಮ ಹತ್ರ ಇರ್ಲಿಲ್ಲ ಅಂತಂದ್ರೆ ಇದನ್ನ ನೀವು ಯಾರ ಹತ್ರನಾದ್ರೂ ಇದನ್ನ ಮಾಡ್ಕೊಂಡು ಏನಂತಂದ್ರೆ ಈಗ ಗೌರ್ಮೆಂಟ್ ಆರ್ಡರ್ ಅನ್ನ ನೋಡ್ಕೋರಿ, ಓದ್ಕೋರಿ, ಇದರಿಂದ ಏನೇನು ಯೂಸ್ ಇದೆ ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತೆ. ಸೊ ಇನ್ನೊಂದು ಏನಪ್ಪಾ ಅಂತಂದ್ರೆ ಅಲ್ಲಿ ಇನ್ನೊಂದು ಹೇಳಿದ್ರೆ ಏನ್ ಕಂಪಲ್ಸರಿ ಆಗಿ ಅಂದ್ರೆ ಈ ಸೆಂಟ್ರಲ್ ಗೌರ್ಮೆಂಟ್ ಇನ್ಶೂರೆನ್ಸ್ ಸ್ಕೀಮ್ಸ್ ಏನಿದಾವಲ್ಲ, ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಅಂದ್ರೆ PMJJBY ಮತ್ತೆ ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಆ ಇನ್ಶೂರೆನ್ಸ್ ಗಳನ್ನ ಕಂಪಲ್ಸರಿಯಾಗಿ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಅವ್ರ ಅತಿ ಕಡಿಮೆ ಮೊತ್ತದಲ್ಲಿ ಹೈಯೆಸ್ಟ್ ಅಂದ್ರೆ 2 ಲಕ್ಷ ರೂಪಾಯಿಗಂತಹ ಡೆತ್ ಕವರೇಜ್ ಮತ್ತು ಏನು ಆಕ್ಸಿಡೆಂಟಲ್ ಕವರೇಜ್ ಅನ್ನ ಅವ್ರು ಕೊಡ್ತಾ ಇದ್ದಾರೆ. ಬರೀ 20 ರೂಪಾಯಿಗೆ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಅನ್ನ, ಆಕ್ಸಿಡೆಂಟ್ ಬೆನಿಫಿಟ್ ಇನ್ಶೂರೆನ್ಸ್ ಅನ್ನು ಕೊಡ್ತಿದ್ದಾರೆ. ಮತ್ತು ಬರೀ 436 ರೂಪಾಯಿಗೆ ಏನಂತಂದ್ರೆ 2 ಲಕ್ಷ ರೂಪಾಯಿದ ಟರ್ಮ್ ಇನ್ಶೂರೆನ್ಸ್ ಅನ್ನ ಕೊಡ್ತಿದ್ದಾರೆ. ಸೊ ಅಷ್ಟು ಕಡಿಮೆ ಪ್ರೀಮಿಯಂ ಮೊತ್ತದಲ್ಲಿ ಅಷ್ಟು ಕವರೇಜ್ ಅಂದ್ರೆ ಸಮ್ ಅಶ್ಯೂರ್ಡ್ ಅನ್ನ ಜಾಸ್ತಿ ಕೊಡ್ತಾ ಇರೋದು ಅದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ಸ್ ಇದನ್ನದು. ಅದೊಂದು ಏನಂತಂದ್ರೆ ಎಲ್ಲಾ ನಾಗರಿಕರಿಗೆ ಅವರು ಅಷ್ಟೊಂದು ಭದ್ರತೆಯನ್ನು ಒದಗಿಸ್ತಾ ಇದ್ದಾರೆ. ಸೊ ಅಂತಹ ಎರಡು ಏನವು ಸ್ಕೀಮ್ಸ್ ಇದಾವೆ, ಆ ಸ್ಕೀಮ್ಸ್ ನಲ್ಲಿ ನೀವು ಏನಂದ್ರೆ ಇನ್ಶೂರೆನ್ಸ್ ಗಳನ್ನ ಮಾಡಿಸ್ಕೊಂಡು ಅದನ್ನ ನಮ್ಮ ಏನು ಈಗ ಎಲೆಕ್ಟ್ರಾನಿಕ್ ಸರ್ವಿಸ್ ರಿಜಿಸ್ಟರ್ ಅಂತ ಬರ್ತಾ ಇದೆ, ಅದರಲ್ಲಿ ಕಂಪಲ್ಸರಿಯಾಗಿ ಎಂಟ್ರಿ ಮಾಡ್ಬೇಕಂತ ಹೇಳಿದ್ದಾರೆ. ಅವು ಎರಡು ಇನ್ಶೂರೆನ್ಸ್ಗಳು ಕೂಡ ಕಂಪಲ್ಸರಿ. ಸೊ ಇನ್ನೂ ಯಾರ್ಯಾರು ಆ ಇನ್ಶೂರೆನ್ಸ್ ಗಳನ್ನ ಮಾಡಿಸಿಲ್ಲ, ನೀವು ನಿಮ್ಮ ಬ್ಯಾಂಕ್ ಖಾತೆ ಎಲ್ಲಿದೆಯೋ, ನಿಮ್ಮ ಯಾವ ಬ್ಯಾಂಕಿನಿಂದ ನಿಮ್ದು ಸ್ಯಾಲರಿ ಡ್ರಾ ಆಗ್ತಾ ಇದೆಯೋ ಆ ಬ್ಯಾಂಕಿನಲ್ಲಿ ಹೋಗಿ ನೀವು ಏನಪ್ಪಾ ಅಂತಂದ್ರೆ ಆ ಅಪ್ಲಿಕೇಶನ್ ಅನ್ನ ಕೊಟ್ಟು ಅವೆರಡು ಇನ್ಶೂರೆನ್ಸ್ ಗಳನ್ನ ಮಾಡಿಸ್ಕೊಂಡು ಅದರ ಪಾಲಿಸಿ ನಂಬರ್ಗಳನ್ನ ಮತ್ತು ಡೀಟೇಲ್ಸ್ ಅನ್ನ ನಿಮ್ಮ ಏನು ಕೇಸ್ ವರ್ಕರ್ ಇದ್ದಾರೆ ಅಥವಾ ನಿಮ್ಮ DDO office ಇದೆಯಲ್ಲ ಅಲ್ಲಿ ಹೋಗಿ ಡೀಟೇಲ್ಸ್ ಅನ್ನ ಕೊಟ್ರೆ ಅವರು ನಿಮ್ಮ ಏನು ಈಗ ಸೇವಾ ಪುಸ್ತಕ ಏನು ಎಲೆಕ್ಟ್ರಾನಿಕ್ ಮೀಡಿಯಂ ನಲ್ಲಿ ಆಗ್ತಾ ಇದೆ ಅಲ್ಲಿ ಅವರು ಅದನ್ನ ಎಂಟ್ರಿ ಮಾಡ್ತಾರೆ. ಇದರಿಂದ ಏನಾಗುತ್ತೆ, ನಾಳೆ ನಮಗೆ ಏನೋ ಹೆಚ್ಚು ಕಡಿಮೆ ಆದ್ರೆ ಈ ಎಲ್ಲಾ ಇನ್ಶೂರೆನ್ಸ್ ಗಳ ಬೆನಿಫಿಟ್ಸ್ ನಮಗೆ ಸಿಗುತ್ತೆ ಅಂತ ಹೇಳ್ತಾ, ಈಗ ಇನ್ನೊಂದು ಏನಪ್ಪಾ ಅಂತಂದ್ರೆ SBIದಲ್ಲಿ ನೀವು ಯಾರು ಇಂಟರ್ನೆಟ್ ಬ್ಯಾಂಕಿಂಗ್ ಅನ್ನ ಹೊಂದಿದ್ದೀರಿ, ಅದರಲ್ಲಿ ನೀವು ಕೂಡ ನೀವು ಯಾವುದೇ ಬ್ಯಾಂಕಿಗೆ ಹೋಗ್ಲಾರ್ದೆ ಆ ಇನ್ಶೂರೆನ್ಸ್ ಅನ್ನ ನೀವು ಮನೆಯಲ್ಲೇ ಕುಳಿತುಕೊಂಡು ಮಾಡ್ಕೋಬಹುದು. ಅದು ಹೇಗಂತೇಳಿ ಅದರ ಪ್ರೊಸೀಜರ್ ಅನ್ನ ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ನೋಡ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಅದನ್ನ ನಿಮಗೆ ಹಾಕ್ತೀನಿ, ಅದನ್ನ ಪ್ರೊಸೀಜರ್ ಯಾವ ಅಂದ್ರೆ ಇಂಟರ್ನೆಟ್ ಬ್ಯಾಂಕಿಂಗ್ ಈಗ ಯೋನೋದು ಬಂದಿದೆ, ಅದರಲ್ಲಿ ನೀವು ರಿಜಿಸ್ಟರ್ ಆಗಿದ್ರೆ, ಇಂಟರ್ನೆಟ್ ಬ್ಯಾಂಕಿಂಗ್ ರಿಜಿಸ್ಟರ್ ಆಗಿದ್ರೆ ಅಲ್ಲಿ ಅವರು ಏನೋ ಅವರ ಸರ್ವಿಸಸ್ನಲ್ಲಿ, ಈ ಸರ್ವಿಸಸ್ನಲ್ಲಿ ಅವರು ಈ ಎರಡು ಸ್ಕೀಮ್ಗಳಂದ್ರೆ ಏನು, ಅದರಲ್ಲಿ ಇನ್ನೊಂದಿದೆ ಅಟಲ್ ಪೆನ್ಷನ್ ಯೋಜನೆ ಅಂತಿದೆ. ಈಗ ಸದ್ಯಕ್ಕೆ ನಮ್ಗೆ ಸರ್ಕಾರಿ ನೌಕರಸ್ಥರಿಗೆ ಅದು ಅವೈಲೇಬಲ್ ಇಲ್ಲ. ಬಟ್ ಅವಾಗ ಇತ್ತು ಸ್ಟಾರ್ಟಿಂಗ್ ಇದ್ದಾಗ, ಅವಾಗ ಯಾರು ಮಾಡ್ಕೊಂಡಿದ್ದಾರೋ ಅವ್ರಿಗಷ್ಟೇ ಅದು ಬೆನಿಫಿಟ್ ಸಿಗ್ತಾ ಇದೆ. ಅದಾದ ನಂತರ ಈ ಸರ್ಕಾರಿ ನೌಕರಸ್ಥರಿಗೆ ಅದು ಸಿಗ್ತಾ ಇಲ್ಲ. ಸೊ ಆದ್ರೆ ಈ PMJJBY ಮತ್ತು PMSBY ಏನಿದಾವಲ್ಲ, ಇವು ಎರಡು ಏನೋ ಇನ್ಶೂರೆನ್ಸ್ ಅದಲ್ಲ, ಅದನ್ನ ಇಂಟರ್ನೆಟ್ ಬ್ಯಾಂಕಿಂಗ್ ನಲ್ಲಿ ಹೋಗಿ ಯಾವ ರೀತಿಯಾಗಿ ನಾವು ಎನ್ರೋಲ್ ಮಾಡ್ಕೋಬೇಕು ಅಥವಾ ಅದನ್ನ ಇದನ್ನ ಏನೋ ಪಾಲಿಸಿನ ಪರ್ಚೇಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಯಾರ್ಯಾರು ಈ ನನ್ನ ಮಾಹಿತಿ ನಿಮಗೆ ಯಾರ್ಯಾರಿಗೆ ಇಷ್ಟ ಆಗಿದೆ, ಪ್ಲೀಸ್ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ಇದರಿಂದ ನನಗೆ ನಾನು ನೀಡುವ ಮುಂಬರುವ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಇದರಿಂದ ನಮ್ಮ ಎಲ್ಲ ವಿಡಿಯೋಗಳ ಮಾಹಿತಿ ನಿಮಗೆ ಸಿಗುತ್ತೆ. ಸೊ ಇಲ್ಲಿವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದ.